ಎಲ್ಲರಿಗೂ ನಮಸ್ಕಾರ. Welcome back to my channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆಲ್ ಅನ್ನೋ ಬಟನ್ನ ಸೆಲೆಕ್ಟ್ ಮಾಡಿ. ಯಾವುದೇ ವಿಡಿಯೋ ಹಾಕಿದರೂ ಕೂಡ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ವಿಡಿಯೋ ನೋಡಿ ಲೈಕ್ ಮಾಡಿ. ಇವತ್ತು ಹುರಿಗಡಲೆ ಉಂಡೆ ಮಾಡೋಣ ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿಯಷ್ಟು ಹುರಿಗಡಲೆನ ತಗೊಂಡೇ ಆಗಿದೆ. ಅದು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೋಬೇಕು. ಅದು ಈಗ ಪುಡಿ ಕೂಡ ಮಾಡ್ಕೊಂಡಾಗಿದೆ. ಅದು ಒಂದು ದೊಡ್ಡ ತಾಟಲ್ಲಿ ಹಾಕಿಬಿಟ್ಟು ಅದಕ್ಕೆ ಒಂದು ಬಟ್ಲಷ್ಟು ಒಣ ಕೊಬ್ಬರಿ ತುರಿ ಹಾಕಬೇಕು. ಈಗ ಒಣ ಕೊಬ್ಬರಿ ತುರಿ ಕೂಡ ಮಾಡಿಕೊಂಡು ಆಗಿದೆ. ಇದು ಒಂದು ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಹಾಗೆ ಸುಮ್ಮನೆ ಮಾಡಿದ್ದು. ಅದು ಈಗ ಒಣ ಕೊಬ್ಬರಿ ತುರಿ ಹಾಕಿ ಅಮ್ಮ ಕಲಿಸ್ತಾ ಇದ್ದಾರೆ. ಈಗ ಪಾಕ ಕೂಡ ಬರೋದಕ್ಕೆ ಒಂದೆರಡು ಅಚ್ಚಷ್ಟು ಬೆಲ್ಲ ಪಾಕ ಮಾಡೋದಕ್ಕೆ ಇಟ್ಕೊಂಡಿದ್ವಿ. ಅದು ಪಾಕ ಬಂದಿದೆಯಾ ಅಂತ ಈ ರೀತಿ ನೀರಲ್ಲಿ ಹಾಕಿ ನೋಡಿದರೆ ಹೀಗೆ ಬಂದರೆ ಪಾಕ ಬಂದಿದೆ ಅಂತ. ಈಗ ಪಾಕ ಬಂದಾಗಿದೆ. ಅದು ಬೆಲ್ಲನ ಪಾಕ ಬಂದಿರೋ ಅಂಥ ಬೆಲ್ಲ ಹಾಕಿ ಆ ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಲ್ಲ ಹಿಟ್ಟಿಗೂ ಇಷ್ಟು ಬೆಲ್ಲ ಬೇಕಾಗಿರುತ್ತೆ. ಅದು ಈಗ ಎಲ್ಲ ಮಿಕ್ಸ್ ಮಾಡಿ ನಮ್ಮ ಪ್ರತಿಯೊಂದು ವಿಡಿಯೋ ಕೂಡ ನೋಡಿ ಸಪೋರ್ಟ್ ಮಾಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈಗ ಇಷ್ಟು ಬೆಲ್ಲ ಕೂಡ ಆ ಹಿಟ್ಟಿಗೆ ಹಿಡಿಯುತ್ತೆ. ಅದಕ್ಕೋಸ್ಕರ ಇನ್ನೂ ಇರ್ದಿರೋ ಅಂಥ ಪಾಕ ಕೂಡ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದು ಈಗ ಮಿಕ್ಸ್ ಮಾಡಿಕೊಂಡು ಈ ರೀತಿ ಉಂಡೆ ಮಾಡಬೇಕು. ಇದು ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಾಡಿದ ದಿನವೇ ತುಂಬಾ ಸ್ಮೂತಾಗಿ ತುಂಬ ಮೆದುವಾಗಿರುತ್ತೆ. ನೆಕ್ಸ್ಟ್ ಡೇ ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ, ಆದರೆ ಸ್ವಲ್ಪ ಗಟ್ಟಿ ಬರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಈ ಲಡ್ಡು ತುಂಬಾ ಇಷ್ಟ ಆಗುತ್ತೆ. ಈಗ ಎಲ್ಲ ಹಿಟ್ಟಿಂದನೂ ಕೂಡ ಲಡ್ಡು ಕಟ್ಕೊಂಡಾಗಿದೆ. ಈ ರೀತಿ ಉಂಡೆ ಬರುತ್ತೆ, ಟೇಸ್ಟಲ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದೇ ರೀತಿ ಹುರಿಗಡಲೆ ಉಂಡೆ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.